ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಪುಟ್ಟ ಉಪಾಯನ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಪ್ರತಿದಿನ ನೀವು ಮನೆಯಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇರ್ತೀರ. ಅದ್ರ ಜೊತೆಗೆ ಇದೊಂದು ಪುಟ್ಟ ಉಪಾಯನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿದಿನ ಮಾಡೋವಂಥ ಪೂಜೆಯ ಜೊತೆಗೆ ಚಿಕ್ಕ ಪುಟ್ಟ ಉಪಾಯಗಳನ್ನ ನಾವು ಮಾಡ್ಕೊಂಡಾಗ ಮನೆಗೆ ಆರ್ಥಿಕವಾಗಿ ಸಮೃದ್ಧಿ ಆಗೋದಕ್ಕೆ ಮತ್ತು ದುಡ್ಡು ಕಾಸಿನ ಹಣದ ವ್ಯವಹಾರ ಎಲ್ಲ ಅಭಿವೃದ್ಧಿ ಆಗೋದಕ್ಕೆ ಒಂದು ಸಹಾಯಕವಾಗಿ ಕೆಲಸ ಮಾಡುತ್ತೆ. ಇದನ್ನು ನೀವು ಪ್ರತಿದಿನ ಸಂಜೆ ಸಮಯದಲ್ಲಿ ತುಳಸಿಯ ತುಳಸಿ ಕಟ್ಟೆ ಇರುತ್ತಲ್ಲ, ಅಲ್ಲಿನಾದರೂ ಮಾಡ್ಕೊಬೋದು ನಿಮಗೆ. ಇಲ್ಲಾಂದರೆ ಶುಕ್ರವಾರ ಮಂಗಳವಾರದ ಸಮಯದಲ್ಲಾದ್ರೂ ಇದನ್ನು ಮಾಡ್ಕೊಬೋದು. ಯಾಕಂದರೆ ನೋಡಿ ಸ್ನೇಹಿತರೆ, ಬ ಹಣ ಅನ್ನೋದು ಎಲ್ಲರಿಗೂ ಬೇಕಾಗಿರುತ್ತೆ, ಕಷ್ಟ ಅನ್ನೋದು ಎಲ್ಲರಿಗೂ ಇರುತ್ತೆ. ಆ ಹಣದ ವ್ಯವಸ್ಥೆ ಬರೋದಕ್ಕೆ ನಾವೊಂದು ದಾರಿನ ಮಾಡ್ಕೊಬೇಕಾಗುತ್ತೆ. ಯಾವುದಾದ್ರೂ ಒಂದು ದಾರಿಗಳನ್ನ ನಾವು ಹುಡುಕ್ತಾ ಇರಬೇಕು. ಆ ಹುಡುಕಿದಂಥ ದಾರಿಗಳಲ್ಲಿ ಇದೊಂದು ವಿಶೇಷವಾದ ಪುಟ್ಟ ತಂತ್ರ ಏನಂದರೆ, ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಅಪಾರವಾದ ಮಹತ್ವವಿದೆ. ಈ ಗಿಡವನ್ನು ಪ್ರತಿದಿನ ಮನೆಯಲ್ಲಿ ಪೂಜಿಸಲಾಗುತ್ತದೆ. ಆದರೆ ಇದರಿಂದ ಇನ್ನೂ ಹೆಚ್ಚಿನ ಪ್ರಯೋಜನ ಬೇಕು ಎಂದರೆ ಈ ಗಿಡದ ಪಕ್ಕ ಒಂದು ವಸ್ತುವನ್ನು ಇಡಬೇಕು. ಆ ವಸ್ತು ಯಾವುದು ಹಾಗೂ ಅದರಿಂದ ಯಾವ ರೀತಿಯ ಪ್ರಯೋಜನವಾಗುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತಿದ್ದೇನೆ. ತುಳಸಿ ಗಿಡ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತದೆ. ಇದನ್ನು ಪೂಜನೀಯ ಸಸ್ಯವಾಗಿ ಹಾಗೂ ಆರೋಗ್ಯಕ್ಕೆ ಸಹ ಉತ್ತಮ ಎಂದು ಪರಿಗಣಿಸಲಾಗುತ್ತದೆ. ಅದಕ್ಕೆ ಪ್ರತಿದಿನ ತುಳಸಿ ಪೂಜೆ ಮಾಡಲಾಗುತ್ತದೆ. ಕೆಲವರಂತೂ ಪ್ರತಿದಿನ ವಿಶೇಷವಾದ ಪೂಜೆಯನ್ನು ಮಾಡುತ್ತಾರೆ. ಅಷ್ಟರ ಮಟ್ಟಿಗೆ ತುಳಸಿ ಗಿಡಕ್ಕೆ ಪ್ರಾಮುಖ್ಯತೆ ಇದೆ. ತುಳಸಿ ಗಿಡವನ್ನು ಪೂಜೆ ಮಾಡುವುದರಿಂದ ಅನೇಕ ರೀತಿಯಾಗಿ ನಾವು ಅದೃಷ್ಟವನ್ನು ಸಹ ಪಡೆಯಬಹುದು. ಜ್ಯೋತಿಷ್ಯ ನಂಬಿಕೆಗಳ ಪ್ರಕಾರ ತುಳಸಿ ಗಿಡವನ್ನು ಪೂಜಿಸುವುದರಿಂದ ಹಲವಾರು ಪ್ರಯೋಜನಗಳು ನಮಗೆ ಸಿಗುತ್ತವೆ. ಅಲ್ಲದೆ ತುಳಸಿಯಿಂದ ನಮ್ಮ ಅನೇಕ ಕಷ್ಟಗಳು ಪರಿಹಾರವಾಗುತ್ತದೆ. ಮುಖ್ಯವಾಗಿ ಆರ್ಥಿಕವಾಗಿ ಇದರಿಂದ ಲಾಭವಾಗುತ್ತದೆ ಎನ್ನಲಾಗುತ್ತದೆ. ಈ ತುಳಸಿಯಿಂದ ನಾವು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗುತ್ತದೆ ಎನ್ನುವುದನ್ನು, ಹಾಗಾಗಿ ನಮ್ಮ ಸಂಪ್ರದಾಯದಲ್ಲಿ ಈ ತುಳಸಿಗೆ ಹೆಚ್ಚಿನ ಮಹತ್ವವಿದೆ. ಇನ್ನು ಕಾಡುತ್ತಿರುವ ಬಡತನವನ್ನು ನಿವಾರಿಸಲು ತುಳಸಿ ಸಹಾಯ ಮಾಡಲಾಗುತ್ತದೆ ಎನ್ನುವ ನಂಬಿಕೆ ಇದೆ. ಆದರೆ ಈ ತುಳಸಿಗೆ ಸಂಬಂಧಿಸಿದ ಕೆಲ ಪರಿಹಾರ ಮಾಡಿದರೆ ನಮ್ಮ ಹಣದ ಸಮಸ್ಯೆಗಳಿಗೆ ಮುಕ್ತಿ ಸಿಗುವುದು. ತುಳಸಿಗೆ ಸಂಬಂಧಪಟ್ಟ ಕೆಲ ಪರಿಹಾರಗಳು ನಮ್ಮ ಕಷ್ಟವನ್ನು ಕೊನೆಯಾಗಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ನಿಮಗೂ ಆರ್ಥಿಕವಾಗಿ ಸಮಸ್ಯೆ ಇದ್ದರೆ ಈ ಪರಿಹಾರವನ್ನು ಮಾಡಿ ನೋಡಿ. ಇನ್ನು ಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯಲ್ಲಿ ಬಡತನ ಕಾಡುತ್ತಿದ್ದರೆ ಅಥವಾ ಹಣಕಾಸಿನ ಸಮಸ್ಯೆ ಇದ್ದರೆ ಈ ಸರಳ ಪರಿಹಾರದಿಂದ ಮುಕ್ತಿ ಪಡೆಯಬಹುದು. ನೀವು ಮಾಡಬಾ ನೀವು ಮಾಡಬೇಕಾಗಿರೋದು ಇಷ್ಟೇ. ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡುವಾಗ ತುಳಸಿ ಗಿಡಕ್ಕೆ ನೀರು ಹಾಕಿದ ನಂತರ ಕಬ್ಬಿನ ರಸವನ್ನು ನೈವೇದ್ಯ ಮಾಡಬೇಕು ಅಥವಾ ಗಿಡದ ಬುಡಕ್ಕೆ ಹಾಕಬೇಕು. ಇದನ್ನು ಮಾಡುವುದರಿಂದ ನಿಮಗೆ ಅನೇಕ ಕಷ್ಟಗಳಿಂದ ಮುಕ್ತಿ ಸಿಗುತ್ತದೆ. ಆದರೆ ಈ ರೀತಿ ಪರಿಹಾರ ಮಾಡಲು ಸಹ ಕೆಲ ನಿಯಮಗಳಿವೆ. ನೀವು ಮೊದಲು ಒಂದು ಲೋಟ ಕಬ್ಬಿನ ರಸವನ್ನು ತೆಗೆದುಕೊಂಡು ಅದರ ಮೇಲೆ ಕೈ ಇಟ್ಟುಕೊಳ್ಳಿ. ನಂತರ ತುಳಸಿಯ ಮಂತ್ರವನ್ನು ಏಳು ಬಾರಿ ಜಪಿಸಿ, ಜಪಿಸಿದ ನಂತರ ಬೇರಿನ ಬಳಿ ಹಾಕಿ ಅಥವಾ ಹಾಗೆಯೇ ಲೋಟವನ್ನು ಇಡಿ. ಇದರಿಂದ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಬಹುದು ಎನ್ನಲಾಗುತ್ತದೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಅನೇಕ ರೀತಿಯಲ್ಲಿ ಸಹಾಯ ಮಾಡುತ್ತದೆ ಎಂದು ತಪ್ಪಾಗಲಾರದು. ಇನ್ನು ಕೆಲವರಿಗೆ ಅದೆಷ್ಟು ಕಷ್ಟಪಟ್ಟರೂ ಸಂಪಾದನೆ ಮಾಡಿದರೂ ಮಣ ಮಾಡಿದರೂ ಹಣದ ಹಣವನ್ನು ಉಳಿಸೋದಕ್ಕೆ ಸಾಧ್ಯವಾಗುವುದಿಲ್ಲ ಎನ್ನುವ ಕೊರಗಿರುತ್ತದೆ. ನಿಮಗೂ ಇದೇ ರೀತಿ ಆಗುತ್ತಿದ್ದರೆ ತುಳಸಿಯಿಂದ ಪರಿಹಾರ ಪಡೆಯಬಹುದು. ಈ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಪಡೆಯಲು ಪ್ರತಿದಿನ ಬೆಳಗ್ಗೆ ಸ್ನಾನದ ನಂತರ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ. ಈ ಈ ರೀತಿ ನೀವು ಮಾಡುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿ ನೀಡುತ್ತದೆ. ಇದರ ಜೊತೆಗೆ ಹಣವನ್ನು ಉಳಿಸಲು ಸಹ ನಿಮಗೆ ಸಹಕಾರಿಯಾಗುತ್ತದೆ. ಇದರ ಜೊತೆಗೆ ಬೆಳಗ್ಗೆ ಮತ್ತು ಸಂಜೆ ತುಳಸಿ ಗಿಡಕ್ಕೆ ದೀಪ ಹಚ್ಚುವ ಅಭ್ಯಾಸ ಮಾಡಿಕೊಳ್ಳಿ. ಈ ರೀತಿ ದೀಪ ಬೆಳಗುವುದರಿಂದ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬಹುದು. ಇದು ನಿಮಗೆ ಸಂಪತ್ತನ್ನು ಆಕರ್ಷಿಸಲು ಸಹ ಸಾಧ್ಯವಾಗುತ್ತದೆ. ಅಲ್ಲದೆ ಸಾಧ್ಯವಾದರೆ ತುಳಸಿ ಮಾಲೆಯನ್ನು ಧರಿಸಿ, ಇದರಿಂದ ಹಣದ ಕೊರತೆ ಆಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ನೋಡಿ ಸ್ನೇಹಿತರೆ, ಇಷ್ಟು ನೀವು ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಯಾವಾಗಲೂ ಅಷ್ಟೇನೇನೆ ನೀವು ಬೆಳಗ್ಗೆ ಹೊತ್ತು ತುಳಸಿ ಪೂಜೆ ಮಾಡೇ ಮಾಡಿರ್ತೀರ. ಅಂಥದ್ರ ಜೊತೆ ಮಾಡೋವಂಥ ಪ್ರತಿದಿನ ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಒಂದು ಕಬ್ಬಿನ ಅಂಗಡಿಗಳಿದ್ದರೆ ಆ ಕಬ್ಬಿನ ಅಂಗಡಿಯಿಂದ ಒಂದು ಒಂದು ಹತ್ತು ರೂಪಾಯಿ ಕೊಟ್ಟು ನೀವು ಕಬ್ಬಿನ ಜ್ಯೂಸನ್ನು ತೊಗೊಂಬಂದು ಅದು ಚೆನ್ನಾಗಿರೋದನ್ನ ತಂದು ನೀವು ಅದನ್ನು ನೀವು ಒಂದು ಗ್ಲಾಸಲ್ಲಿ ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಪೂಜೆಯ ಸಮೇತ ತುಳಸಿಯ ಮಂತ್ರನ ಹೇಳಿ ಪ್ರತಿದಿನ ನೀವು ತುಳಸಿಯ ಮುಂದೆ ನೀವು ಒಂದೊಂದು ಲೋಟ ನೀವು ಕಬ್ಬಿನ ರಸನ ಇಡ್ತಾ ಬಂದಿದ್ದೆ ಆದರೆ ಕಬ್ಬು ಎಷ್ಟು ಸಿಹಿಯಾಗಿದೆಯೋ ಅಷ್ಟು ನಮ್ಮ ಬಾಳಲ್ಲೂ ಸಹ ಸಿಹಿನ ದೇವತೆ ಕೊಟ್ಟು ಕಾಪಾಡ್ತಾಳೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ನಾವು ಖರ್ಚು ಮಾಡಬೇಕಾಗಿರೋದು ಜಾಸ್ತಿ ದುಡ್ಡಿಲ್ಲ. ದಿನಾಗಲೂ ನಿಮಗೆ ಖರ್ಚು ಮಾಡೋಕ್ಕಾಗಲಿಲ್ಲ ಅಂದರೆ ವಾರದಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ಎರಡು ಬಾಟ್ಲಿ ಎರಡು ಲೋಟ ನೀವು ಕಬ್ಬಿನ ರಸನ ನೀವು ತಂದು ಇಡೋದ್ರಿಂದ ಲಕ್ಷ್ಮಿಗೆ ತೃಪ್ತಿ ಆಗುತ್ತೆ. ನೀವು ಮಾಡೋಂಥ ಸೇವೆ ಇಷ್ಟ ಆಗಿ ತುಳಸಿಯಲ್ಲಿ ತುಳಸಿ ಗಿಡದಲ್ಲಿ ಲಕ್ಷ್ಮಿ ಆಹ್ವಾನ ಆಗಿರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಬಡತನ ಇದ್ದರೆ, ಆರ್ಥಿಕವಾಗಿ ಕಷ್ಟಪಡ್ತಿದ್ರೆ, ಹಣದ ವ್ಯವಹಾರ ಕುಂಠಿತ ಆಗಿದ್ದರೆ, ಇದೆಲ್ಲ ನಿಮಗೆ ಅಭಿವೃದ್ಧಿ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅಂತ ತಿಳಿಸ್ಕೊಡ್ತಿದ್ದೀನಿ. ನಾಳೆ ಮಂಗಳವಾರ, ಭಾದ್ರಪದ ಮಾಸ ಇನ್ನೇನು ಮುಗಿದು ಪಿತೃಪಕ್ಷ ಬರೋ ಅಂಥದ್ದು ಸ್ಟಾರ್ಟ್ ಆಗ್ತಿದೆ. ಆ ಇರೋ ಅಂಥ ಮಂಗಳವಾರ ಶುಕ್ರವಾರಗಳಲ್ಲಿ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಒಳ್ಳೆಯ ಸಮಯಗಳಲ್ಲಿ ಒಳ್ಳೆ ಕೆಲಸನ ಮಾಡಿದಾಗ ಅದರಿಂದ ನಮಗೆ ಒಳ್ಳೆಯದೇ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.